Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಉಚಿತ ಹೃದ್ರೋಗ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಗೋಣಿಕೊಪ್ಪ ಲೋಪಮುದ್ರಾ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರಿಂದ ನಡೆದ ತಪಾಸಣೆ. ಲೋಪಮುದ್ರಾ ಆಸ್ಪತ್ರೆಯ ಡಾಕ್ಟರ್ ಅಮೃತ್ ನಾಣಯ್ಯ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಶಿಬಿರದಲ್ಲಿ ಪೊನ್ನಂಪೇಟೆ ತಾಲೂಕಿನ ವಿವಿಧ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಭಾಗಿ. ಕೊಡಗು ಜಿಲ್ಲಾ ಪೊಲೀಸ್, ವಿರಾಜಪೇಟೆ ಉಪವಿಭಾಗ, ಗೋಣಿಕೊಪ್ಪ ವೃತ್ತ ನಿರೀಕ್ಷಕರು ಲೋಪಮುದ್ರಾ ಆಸ್ಪತ್ರೆಯ ಸಹಯೋಗದೊಂದಿಗೆ ನಡೆದ ಶಿಬಿರ. ಸದಾ ಒತ್ತಡದಲ್ಲಿರುವ ಪೊಲೀಸರು ವಾರ್ಷಿಕವಾಗಿಯಾದರೂ ಒಮ್ಮೆ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸುವುದು ಉತ್ತಮ ಎಂದ ಡಾಕ್ಟರ್ ಅಮೃತ್ ನಾಣಯ್ಯ. ಆರೋಗ್ಯ ತಪಾಸಣೆ ನಡೆಸಲು ಅವಕಾಶ ಮಾಡಿಕೊಟ್ಟ ಲೋಪಮುದ್ರಾ ಆಸ್ಪತ್ರೆಯ ಆಡಳಿತ ಮಂಡಳಿಯನ್ನು ಶ್ಲಾಘಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಮುಧೋಳ್. ಆಸ್ಪತ್ರೆಯ ಅನುಭವಿ ವೈದ್ಯರು ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ.
ಇರುವ ಈ ಸೊಸೈಟಿಯಲ್ಲಿ ಈ ಸೊಸೈಟಿಯ ಸ್ಟ್ರಕ್ಚರ್ನ ಮೇಂಟೈನ್ ಮಾಡೋಕ್ಕೆ ಹಲವಾರು ಡಿಪಾರ್ಟ್ಮೆಂಟ್ಸ್ಗಳು ಸತತವಾಗಿ ದುಡಿತಾ ಇದೆ. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ನಮ್ಮದು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಲಿ, ಲಾಯರ್ಸ್ ಆಗಲಿ, ಟೀಚರ್ಸ್ ಆಗಲಿ, ಎಲ್ಲರೂ ಒಂದು ಕೂಡ್ಬಿಟ್ಟು ನಾವು ಈ ಸೊಸೈಟಿ ಸ್ಟ್ರಕ್ಚರ್ನ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವೇನು ಅನ್ಕೊಂಡಿದ್ದೀವಿ ಅಂತ ಹೇಳಿದರೆ, ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಅಂತ ಎಂಥ ಡಿಪಾರ್ಟ್ಮೆಂಟ್ ಅಂತ ಹೇಳಿದರೆ, ನಿಮಗೆ ರಜೆ ಇರಲ್ಲ, ನಿಮಗೆ ಗೌರ್ಮೆಂಟ್ ಹಾಲಿಡೇಸ್ ಇಲ್ಲ, ವೀಕ್ಲಿ ಆಫ್ಸ್ ಇಲ್ಲ, ನೈಟ್ ಡ್ಯೂಟೀಸ್ ಇರ್ತದೆ. ಈ ಥರ ಪ್ರೆಷರ್ಸ್ ಬಂದಾಗ, ಈ ಥರ ಸ್ಟ್ರಕ್ಚರ್ಡ್ ವರ್ಕ್ ಇಲ್ದಿದ್ದಾಗ, ವರ್ಕ್ ಲೋಡ್ ಜಾಸ್ತಿ ಆದಾಗ, ಹಾಗೆ ನೀವು ನಿಮ್ಮ ಫ್ಯಾಮ್ಲಿಗಳನ್ನೂ ನೋಡ್ಕೊಳ್ಬೇಕಾಗುತ್ತೆ. ಫ್ಯಾಮ್ಲಿ ಕಡೆಯಿಂದನೂ ಪ್ರೆಷರ್ ಇರುತ್ತೆ, ವರ್ಕ್ ಪ್ರೆಷರ್ಸ್ ಇರುತ್ತೆ. ಸೊ ಈ ಥರ ಪ್ರೆಷರ್ಸ್ ಜಾಸ್ತಿ ಆದಾಗ ನಿಮಗೆ ಸೆಲ್ಫ್ ನೆಗ್ಲೆಕ್ಟ್ ಆಗುತ್ತೆ. ಅಂತ ಹೇಳಿದರೆ ನಿಮಗೆ ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡೋಕ್ಕೆ ಚಾನ್ಸಸ್ ಕಮ್ಮಿ ಇರುತ್ತೆ ಹಾಗೂ ಹೆಲ್ತ್ ನೆಗ್ಲೆಕ್ಟ್ ಆಗುತ್ತೆ. ಸೊ ಇದು ಕಾಯಿಲೆ ದೊಡ್ಡದಾಗಿ ನಾವು ಹೆಲ್ತ್ ನೆಗ್ಲೆಕ್ಟ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ವಯಸ್ಸು ಕಮ್ಮಿ ಇದ್ದಾಗ ಏನೂ ಗೊತ್ತಾಗಲ್ಲ. ಏಜ್ ಆಗ್ತಾ ಇದ್ದಂಗೆ ಸಡನ್ನಾಗಿ ಒಂದು ದೊಡ್ಡದಾಗಿ ಏನೋ ಒಂದು ಹಾರ್ಟ್ ಅಟ್ಯಾಕೋ ಒಂದು ಸ್ಟ್ರೋಕೋ ಆ ಥರ ಇದ್ದಾಗ ನಮಗೆ ಗೊತ್ತಾಗುತ್ತೆ, ಓ ಈ ಥರ ಒಂದು ಪ್ರಾಬ್ಲಮ್ ತುಂಬ ಟೈಮಿಂದ ಇತ್ತು ಅಂತ. ಸೊ ನೀವು ಎಲ್ಲ ರೆಗ್ಯುಲರ್ ಆಗಿ ಹೆಲ್ತ್ ಚೆಕ್ಸ್ ಮಾಡಿಸ್ತಾ ಇದ್ದೀರಾ, ಇದು ನಮ್ಗೆ ಅರಿವಿಕೆ ಇದೆ. ನಾವು ನಮ್ಮ ಕಡೆಯಿಂದ ಒಂದು ಡೀಟೇಲ್ ಆಗಿ ಇವತ್ತು ಒಂದು ಹಾರ್ಟ್ ಕ್ಯಾಂಪ್ನ ಇಟ್ಕೊಂಡಿದ್ದೀವಿ. ಈ ಪ್ರೋಗ್ರಾಮಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ನಿಮ್ಮದು ಶುಗರು, BP ಹಾಗೂ ಬೇರೆ ಎಲ್ಲ ವೈಟಲ್ಸ್ನ ಚೆಕ್ ಮಾಡ್ತಾ ನಾವೊಂದು ಬೇಸಿಕ್ ECG, echo ಹಾಗೂ ಯಾವುದರಲ್ಲಿ ಹೈ ರಿಸ್ಕ್ ಕ್ಯಾಂಡಿಡೇಟ್ಸ್ನ ನಾವು ಸ್ಕ್ರೀನ್ ಮಾಡ್ತೀವೋ ನಾವು TMT ಮಾಡಿಬಿಟ್ಟು ಈ TMTಯಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಕಂಡು ಬಂದರೆ ಅದನ್ನ ಮುಂದಕ್ಕೆ ಯಾವ ಥರ ತಗೊಳ್ಬೇಕು ಅಂತ ನಿಮಗೆ ಗೈಡ್ ಮಾಡ್ತೀವಿ. ಸೊ ಈ ಪ್ರೋಗ್ರಾಮ್ನ ನಮ್ಮ ಕಡೆ ಲೋಪಮುದ್ರಾ ಸಂಸ್ಥೆಯಿಂದ ನಾವು ಅಪೋಲೋ ಹಾಸ್ಪಿಟಲ್ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಎಕೋ ಟೆಕ್ನಿಷಿಯನ್ಸ್ ಕಳಿಸ್ಕೊಡ್ತಿದ್ದಾರೆ, ಡಾಕ್ಟರ್ ರಮೇಶ್ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಹಾಗೂ ಡಾಕ್ಟರ್ ತಶೀನಾ ನಮ್ಮದು ಫಿಸಿಷಿಯನ್ ಇಲ್ಲಿ ಇದ್ದಾರೆ. ಹಾಗೆ ಪ್ರಮೋದ್ ಸರ್ ಬರ್ತಾ ಇದ್ದಾರೆ. He is a PhD in diet and nutrition. So ನಿಮಗೆ ಡಯಟ್ ಬಗ್ಗೆ ಯಾವುದೇ ಥರದ್ದು ಸಮಸ್ಯೆಗಳಿದ್ರೆ ಅವ್ರು ಬಂದು ನಿಮ್ಗೆ ಇವಾಗ ಒಂದು ಟಾಕ್ ಕೊಡ್ತಾರೆ. ಸೊ ಎಲ್ಲರೂ ನೀವು ಇಲ್ಲಿ ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಾವು ಅವ್ರಿಗೆ ಹೇಳಿದ್ದೀವಿ, ಅವ್ರು ಇವಾಗ ಒಂದು 15 ನಿಮಿಷದಲ್ಲಿ ಬಂದುಬಿಟ್ಟು ಯಾವ ಥರ ತಿನ್ನಬೇಕು, ಎಷ್ಟೊತ್ತಿಗೆ ತಿನ್ನಬೇಕು, ಯಾವ ಎಣ್ಣೆ ಯೂಸ್ ಮಾಡಬೇಕು, ಎಷ್ಟು ಕಾರ್ಬೋಹೈಡ್ರೇಟ್ಸ್ ಯೂಸ್ ಮಾಡಬೇಕು, ಏಜ್ ಆಗ್ತಾ ಇದ್ದಂಗೆ ಕ್ಯಾಲರಿ ರಿಸ್ಟ್ರಿಕ್ಷನ್ ಹೇಗೆ ಮಾಡಬೇಕು, ಅದ್ರ ಥರ ಎಲ್ಲ ಒಂದು ಇಂಟ್ರಾಕ್ಟಿವ್ ಸೆಷನ್ನ ಇಟ್ಕೊಂಡಿದ್ದೀವಿ. ಸೊ ನಿಮಗೆ ಯಾವುದೇ ಥರದ ಸಮಸ್ಯೆ ಇದ್ದರೆ ಅವ್ರು ನಿಮಗೆ ಅದನ್ನ ಗೈಡ್ ಮಾಡಿಕೊಡ್ತಾರೆ ಹಾಗೂ will have a interactive session going forward. ಹೀಗೆ ಇದೊಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ನಮ್ಮ ಮುಧೋಳ್ ಸರ್ ಇದ್ದಾರೆ, ಇವ್ರದ್ದೊಂದು ನೇತೃತ್ವದಲ್ಲಿ ಅವರು ರಿಕ್ವೆಸ್ಟ್ ಮಾಡಿರೋದ್ರಿಂದ ಇದೊಂದು ಪ್ರೋಗ್ರಾಮ್ ನಡೀತಾ ಇದೆ. ಅದಕ್ಕೆ thank you sir. So ಹೀಗೆ ಪ್ರತಿ ವರ್ಷ ನಮ್ಮ ಕಡೆಯಿಂದ ಏನೊಂದು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಸಹಾಯ ಮಾಡಬೇಕು ಅಥವಾ any help health related issues ಇದ್ದರೆ, ನಮ್ಮದೊಂದು ಇವಾಗ ನೀವು ಗೊತ್ತಿದ್ದಂಗೆ ಪೊನ್ನಂಪೇಟೆ ಒಂದು ಚಿಕ್ಕ ತಾಲೂಕು. ಸೊ ಇದರಲ್ಲಿ ಹೆಲ್ತ್ ಕೇರ್ ಫೆಸಿಲಿಟೀಸ್ ಅಷ್ಟೇ ಲಿಮಿಟೆಡ್ ಫೆಸಿಲಿಟೀಸ್ ಇದೆ. ಸೊ ಯಾವುದೇ ಥರದ್ದಿದ್ರೆ ಅಲ್ಲಿ ನಮ್ಮ ನಿಖಿಲ್ ಇರ್ತಾರೆ ಕೋಆರ್ಡಿನೇಟರ್. ನಿಮ್ಮ ಡಿಪಾರ್ಟ್ಮೆಂಟ್ಗೆ ಯಾವುದೇ ಥರದ ಸಹಕಾರ ಬೇಕು ಅಂತ ಹೇಳಿದ್ರು ನಮ್ಮ ಕಡೆಯಿಂದ ನಾವು ಅಲ್ಸ್ಕೊಳ್ತೀವಿ. Thank you.
ಎಲ್ರಿಗೂ ನಮಸ್ಕಾರ. ಪೊಲೀಸರಿಗೆ ಸಂಬಂಧಪಟ್ಟಂಗೆ ಒಂದು ಗಾದೆ ಮಾತಿದೆ, ಪೊಲೀಸರು ಎಲ್ರಿಗೂ ಬೇಕು, ಪೊಲೀಸರು ಯಾರಿಗೂ ಬೇಡ ಅಂತ. ಅತ್ಯಂತ ನಾವು ಎಲ್ರಿಗೂ ಬೇಕು ಮತ್ತು ಎಲ್ಲರೂ ಬೇಡ ಅಂತ ಅನ್ನುವಂಥ ಕ್ಯಾರೆಕ್ಟ್ರೇ ನಾವು ಪೊಲೀಸ್ನವರು. ಅಂಥದ್ರಲ್ಲಿ ನಮ್ಮ ನಾಣಯ್ಯ ಸಾಹೇಬರು ನಮ್ಮ ಪೊಲೀಸ್ ಸೆಕ್ಟರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ನಮ್ಮನ್ನು ನಾವು ಕಡೆಗಾಣಿಸ್ಕೊಂತ ಯಾವುದೇ ಸೆಕ್ಟರ್ ಇದ್ದರೆ ಅದು ಪೊಲೀಸ್ ಮಾತ್ರ. ನಮ್ಮನ್ನ ಬಗ್ಗೆ ನಾವು ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆ ನಮ್ಗೆ ಅಷ್ಟು ಟೈಮು ಇರಲ್ಲ. ನಮ್ಮ ಮನೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ನಮ್ಗೆ ಟೈಮ್ ಇಲ್ಲ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ. ಅಂಥದ್ರಲ್ಲಿ ನಮ್ಮನ್ನು ಗುರುತಿಸಿ ನಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ನಾವಿದ್ದೀವಿ ಅಂತ ಇವತ್ತೊಂದು ಒಳ್ಳೆಯ ಒಂದು ಹಾರ್ಟ್ ವಿಶೇಷವಾಗಿ ಇದೇ ಮೇನು. ಉಳಿದದ್ದೆಲ್ಲ ಏನಾರಾದ್ರೂ ರಿಪೇರಿ ಮಾಡ್ಬೋದು, ಹೊಸದು ಏನಾರ ಜೋಡಿಸ್ಕೋಬೋದು, ಏನಾರ ಮಾಡ್ಬೋದು. ಬಟ್ ಇದೇ ಮೇನು. ಇದು ಯಾವಾಗ ಕೈ ಕೊಡುತ್ತೆ ಗೊತ್ತಿಲ್ಲ. ಅಂಥದ್ರಲ್ಲಿ ನಮ್ಮ ಪೊಲೀಸ್ ಸೆಕ್ಟರ್ನ ಆಯ್ಕೆ ಮಾಡಿಕೊಂಡು ಪೊಲೀಸರದು ಏನಾಗಿದೆ ನೋಡೋಣ, ಇವ್ರ ಕಷ್ಟಕ್ಕೆ ನಾವು ಇದ್ದೀವಿ ಅಂಥೇಳಿ ನಮ್ಮನ್ನು ಹುರಿದುಂಬಿಸಿ, ನಾನು ಒಂದು ಎರಡು ಸಲ ಕೇಳ್ಕೊಂಡಿದ್ದೆ ಸಾಹೇಬರಿಗೆ, ಸರ್ ಈ ಥರ ಒಂದು ಮಾಡಿಸಿ, ನಮ್ಗೆ ವರ್ಷಕ್ಕೊಂದು ಸಲ ಇರುತ್ತೆ ನಮ್ಮ ಆರೋಗ್ಯ ಭಾಗ್ಯ ಸ್ಕೀಮಲ್ಲಿ ಪ್ರತಿ ವರ್ಷ ನಾವು ಹೆಲ್ತ್ ಚೆಕಪ್ ಮಾಡ್ಕೋಬೇಕು ಅನ್ನೋದು ಒಂದು ಸ್ಕೀಮ್ ಇದೆ.
ಮಾಡಿಸ್ಕೊಂಡಿರ್ತೀವಿ, ಅದ್ರ ಮಧ್ಯದಲ್ಲಿ ಈಗ ನಾವು ಅದನ್ನೆಲ್ಲ ಬೇರೆ ಬೇರೆ ಕಡೆ ಹೋಗಿ ಮಾಡಿಸ್ಕೋಬೇಕು. ಮಧ್ಯದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತೆ ನಾವು ಅದನ್ನು ಮಾಡಿಸ್ಬೇಕಂದ್ರೆ ಒಂದು ವರ್ಷ ಕಾಯಬೇಕು. ನೋಡೋಣ ಬಿಡು ಅನ್ನೋದು ಜಾಸ್ತಿನೇ ನಮ್ಮದು, ಮುಂದಿನ ವರ್ಷ ನೋಡೋಣ ಬಿಡು ಅಂತ. ಆ ಸಂದರ್ಭದಲ್ಲಿ ಏನಾದ್ರು ಒಂದು ಸಮಯ ಸಂದರ್ಭ ಬಂತಂದ್ರೆ ಅವಾಗೂ ಆಗಲ್ಲ. ಈಗ ನಾನೇ ಮಾಡಿಸಿ ಒಂದು 3ರಿಂದ 4 ವರ್ಷ ಆಯಿತು, ಹೋಗೋಕ್ಕಾಗಿಲ್ಲ ಆ ಟೈಮಿಗೆ. ಅದೊಂದು ಸ್ಲಾಟ್ ಇರುತ್ತೆ ನಮಗೆ, ಆ ಟೈಮಿಗೆ ಹೋಗಲಿಕ್ಕೆ ಆಗಲಿಲ್ಲ, ಯಾವುದೋ ಒಂದು ಕರ್ತವ್ಯ ಇರುತ್ತೆ. ಈ ಥರ ಒಂದು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಒಂದು 2 ಸಲ ಕೇಳಿಕೊಂಡೆ. ಇತ್ತೀಚೆಗೆ ನಮ್ಮ ಕುಟ್ಟ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಒಂದು ವಾರ ಆಗಿರ್ಬೇಕು ಮೋಸ್ಟ್ಲಿ. ಚೆನ್ನಾಗೇ ಇದ್ದರು, ಫ್ಲ್ಯಾಗ್ ಹಾಸ್ಟಿಂಗ್ ದಿವಸ ಎಲ್ಲ ಚೆನ್ನಾಗೇ ಇದ್ದಾರೆ. ಚೆನ್ನಾಗಿದ್ದರು ಅಂತಲ್ಲ, ಆ ಅರ್ಥದಲ್ಲೆಲ್ಲ ಚೆನ್ನಾಗಿದ್ದಾರೆ. ಚೆನ್ನಾಗಿ 15, 16 ತನಕ ಚೆನ್ನಾಗಿದ್ದರು. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಬೆಳಗ್ಗೆ ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು. ಏನಾಗಿದೆ ಅಂತ ಕೇಳಿಕೊಂಡಾಗ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಸಾಹೇಬ್ರ ನೇತೃತ್ವದಲ್ಲಿ, ನಮ್ಮ ನಾಣಯ್ಯ ಸಾಹೇಬ್ರ ನೇತೃತ್ವದಲ್ಲಿ 2 hours life saver injection ಮಾಡಿಕೊಂಡು ಇಲ್ಲಿಂದ ಇಮಿಡಿಯೇಟಾಗಿ ಎಲ್ಲ ವೆಹಿಕಲನ್ನು ಅರೇಂಜ್ಮೆಂಟ್ ಮಾಡಿ ಮೈಸೂರಿಗೆ ಕಳಿಸಿ, ಮೈಸೂರಲ್ಲಿ ಅಡ್ಮಿಟ್ ಆಗಿ ಅಲ್ಲಿ ಡಯಾಗ್ನೋಸ್ ಮಾಡಿದಾಗ ಒಂದು 90% ಬ್ಲಾಕೇಜ್ ಆಗಿದೆ, ಒಂದು 30% ಬ್ಲಾಕೇಜ್ ಆಗಿದೆ. ಅಲ್ಲಿ ಡಾಕ್ಟ್ರ್ ಹೇಳಿದ್ರಂತೆ ಇನ್ನೂ ಒಂದು ವಾರ ಆ ಸಿಮ್ಟಮ್ಸ್ ಬಂದಿದ್ದಿಲ್ಲ, ಅವ್ರಿಗೆ ಗೊತ್ತಾಗಿದ್ದಿಲ್ಲ ಅಂದರೆ ಉಳಿಯೋ ಚಾನ್ಸ್ ಇಲ್ಲ ಅಂತ. ನೋಡಿ, ಆ 90% ಆಗಿದ್ದು ಅವ್ರಿಗೆ ಗೊತ್ತೇ ಇಲ್ಲ. ಯಾಕೆ ಗೊತ್ತಾಗಿಲ್ಲ? ನಮ್ಮ ನೆಗ್ಲಿಜೆನ್ಸಿ. ನಮ್ಮದು ಬಗ್ಗೆ ನಾವು ಯೋಚನೆ ಮಾಡಲ್ಲ. ದಯವಿಟ್ಟು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನಿಮಗೋಸ್ಕರ ನಾವಿದ್ದೀವಿ ಅಂಥೇಳಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ನಾಣಯ್ಯ ಸಾಹೇಬರಿಗೆ. ಆ ನಾಣಯ್ಯ ಸಾಹೇಬರಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನನ್ನ ವೃತ್ತ ವ್ಯಾಪ್ತಿ ವತಿಯಿಂದ, ನಮ್ಮ ಉಪವಿಭಾಗದ ವತಿಯಿಂದ ಹೃದಯಪೂರ್ವಕವಾಗಿ ಎಲ್ಲರ ಪರವಾಗಿ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ ಸರ್. ಇದೇ ರೀತಿ ಶಾಲೆ ಈ ಲೋಪಮುದ್ರಾ ಆಸ್ಪತ್ರೆ ಇಡೀ ಕೊಡಗು ಜಿಲ್ಲೆಗೆ ಹೆಮ್ಮರವಾಗಿ ಬೆಳೀಲಿ, ಸಾಕಷ್ಟು ಜನರ ಜೀವ ರಕ್ಷಕ ಆಸ್ಪತ್ರೆ ಇದಾಗಲಿ ಅಂತ ಆಶಿಸಿ ಎಲ್ಲರಿಗೂ ನಮಸ್ಕಾರ.
Diet and nutrition is doing his PhD. ಇವಾಗ is pursuing his PhD in diet and nutrition. ಅವ್ರು ನಿಮ್ಗೆ ಜನರಲ್ ಆಗಿ ಒಂದು ಡಯಟ್ ಬಗ್ಗೆ ಒಂದು ಅಡ್ವೈಸ್ ಮಾಡ್ತಾರೆ. ಏಜ್ ಆಗ್ತಾ ಇದ್ದಂಗೆ ಮತ್ತೆ ನಮ್ದು ಮೆಟಬಾಲಿಕ್ ಡಿಸಾರ್ಡರ್ಸ್ ಇರ್ಬೇಕಾದ್ರೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಎಷ್ಟೊತ್ತಿಗೆ ತಿನ್ಬೇಕು, ಯಾವ ತರ ಕಾರ್ಬೋಹೈಡ್ರೇಟ್ ಸೆಲೆಕ್ಟ್ ಮಾಡ್ಬೇಕು, ಯಾವ ತರ ಎಣ್ಣೆ ಸೆಲೆಕ್ಟ್ ಮಾಡ್ಬೇಕು, ಸ್ವೀಟ್ ಎಷ್ಟು ತಿನ್ಬೋದು, ಆಲ್ಕೋಹಾಲ್ ಎಷ್ಟು ಕನ್ಸ್ಯೂಮ್ ಮಾಡ್ಬೋದು, ಎಷ್ಟು ಕನ್ಸ್ಯೂಮ್ ಮಾಡಬಾರ್ದು, ಎಲ್ಲಾ ತರದ್ದು ನಿಮ್ಗೆ ಮನ್ಸಲ್ಲಿ ಏನೇನ್ ಡೌಟ್ ಇದೆ ದಯವಿಟ್ಟು ಎಲ್ಲ ಓಪನ್ ಆಗಿ ಕೇಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದೊಂದು ನಾವು ಡೌಟ್ ಇದ್ದಾಗ ನೀವು ಕೇಳಲ್ಲ ಹೇಗೆ ಇದು ಅಂತ, ಯಾಕಂದ್ರೆ it affect us in the future ಇದು ಹೆಲ್ತ್ಗೆ. ಸೊ ಇವಾಗ ವಯಸ್ಸಾಗ್ತಾ ಇದ್ದಂಗೆ ನೀವು ಏನ್ ಮಾಡ್ಬೋದು, ಏನ್ ಮಾಡೋದು, ಯಾರು ಏನ್ ಮಾಡ್ಬೋದು ಅದೆಲ್ಲ ಇವಾಗ ಇದ್ ಮಾಡ್ಲಿ. ಪ್ರಮೋದ್ ಸರ್ನ ನಾನು ಸ್ಟೇಜ್ಗೆ ಕರಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.